ವೀಕ್ಷಕರ ನಮಸ್ಕಾರ. ಟೀಮ್ ಇಂಡಿಯಾ ತಂಡಕ್ಕೆ ಸಿಕ್ಕಿದ್ದಾನೆ ಭಯಂಕರ ಆಟಗಾರ. ಹೌದು ವೀಕ್ಷಕರೇ, ಈತನು ಎದುರಿಸಿದಂಥ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ನೂರ ಒಂದು ರನ್ ಸಿಡಿಸುವ ಮೂಲಕ ದಾಖಲೆಯನ್ನು ಬರೆದು ಹಾಕಿದ್ದಾನೆ. ಇನ್ನು ವೀಕ್ಷಕರೇ, ಈ ಆಟಗಾರನ ಪ್ರದರ್ಶನ ನೋಡಿದ ವಿರಾಟ್ ಕೊಹ್ಲಿ ಅವರು ಈ ಆಟಗಾರನ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ವಿರಾಟ್ ಕೊಹ್ಲಿ ಅವರು ಈ ಆಟಗಾರನ ಬ್ಯಾಟಿಂಗ್ ಹೈಲೈಟ್ಸ್ ನೋಡಿ ನನ್ನ ದಾಖಲೆಯನ್ನು ಮುರಿದನು ಎಂದು ಟ್ವೀಟ್ ಮಾಡಿಕೊಂಡಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ಆಟಗಾರನ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವಿರಾಟ್ ಕೊಹ್ಲಿ ಎಂದು ಟೈಪ್ನ ಮಾಡಿ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ ಒಂದು ಆಟಗಾರನ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹೌದು ವೀಕ್ಷಕರೇ, ನಿಮಗೆ ಪ್ರಮುಖವಾಗಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಗೊತ್ತೇ ಇದೆಯಾ? ಟೀಮ್ ಇಂಡಿಯಾ ತಂಡಕ್ಕೆ ಸಾಕಷ್ಟು ವರ್ಷಗಳ ಕಾಲ ಆಡಿದ್ದಾರೆ. ಆದರೆ ವೀಕ್ಷಕರೇ, ಇದೀಗ ಒಬ್ಬ ಆಟಗಾರನ ಹೈಲೈಟ್ಸ್ ನೋಡಿ ವಿರಾಟ್ ಕೊಹ್ಲಿ ಅವರು ಅವರ ಬಗ್ಗೆ ಹೊಗಳಿದ್ದಾರೆ. ಹೌದು ವೀಕ್ಷಕರೇ, ಈ ಆಟಗಾರನ ಹೆಸರು ಸ್ವಸ್ತಿಕ್ ಚಿಕಾರ. ವೀಕ್ಷಕರೇ, ಈತನು ಜನಿಸಿದ್ದು ಏಪ್ರಿಲ್ ಮೂರು ಮತ್ತು ಎರಡ್ ಸಾವಿರದ ಐದರಲ್ಲಿ. ಹಾಗೆ ವೀಕ್ಷಕರೇ, ಈತನು ಆಡುವಂಥ ತಂಡವು ಡೆಲ್ಲಿಯ. ಈತನು ಆಲ್ರೌಂಡರ್ ಆಗಿದ್ದು, ಹಾಗೆ ವೀಕ್ಷಕರೇ, ಇವರ ಬ್ಯಾಟಿಂಗ್ ಸ್ಟೈಲ್ ರೈಟ್ ಹ್ಯಾಂಡೆಡ್ ಆಗಿದೆ. ಹಾಗೆ ಇವರ ಬೌಲಿಂಗ್ ಸ್ಟೈಲ್ ಕೂಡ ರೈಟ್ ಆರ್ಮ್ ಆಗಿದೆ. ಹಾಗೆ ಇವರು ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೆಲ್ಲಿ ತಂಡಕ್ಕೆ ಸೇಲ್ ಆಗಿದ್ದರು. ಇನ್ನು ಸ್ವಸ್ತಿಕ್ ಚಿಕಾರ ಅವರ ಬ್ಯಾಟಿಂಗ್ ಸ್ಟೇಟಸ್ ಬಗ್ಗೆ ತಿಳಿಯುವುದಾದರೆ, ಡಿ ಒಡಿಐ ಪಂದ್ಯಾವಳಿಯಲ್ಲಿ ಎಪ್ಪತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿದ್ದು, ಹಾಗೆ ಈ ಒಂದು ಟೂರ್ನಮೆಂಟಲ್ಲಿ ನಲವತ್ತೊಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ವೀಕ್ಷಕರೇ, ಇವರ ಬ್ಯಾಟಿಂಗ್ ಎವರೇಜ್ ಮೂವತ್ತೇಳು ಪಾಯಿಂಟ್ ಆಗಿದ್ದು, ಹಾಗೆ ಇವರು ಎದುರಿಸಿದಂಥ ಎಸೆತಗಳು ಅರವತ್ತೆಂಟು ಎಸೆತಗಳಾಗಿವೆ. ಇನ್ನು ವೀಕ್ಷಕರೇ, ಈ ಆಟಗಾರನು ಈ ಒಂದು ಫಾರ್ಮೆಟಲ್ಲಿ ಸೈಲೆಂಟಾಗಿ ಪ್ರದರ್ಶನ ಕೊಟ್ಟರೆ, ಇತ್ತ ಡಿ ಟಿ ಟಿ ಟ್ವೆಂಟಿಯಲ್ಲಿ ನಾಲ್ಕುನೂರ ಐವತ್ತಾರು ರನ್ಸ್ಗಳನ್ನು ಕಲೆ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಫಾರ್ಮೆಟಲ್ಲಿ ಸ್ವಸ್ತಿಕ್ ಚಿಕಾರ್ ಅವರು ಹೈಯೆಸ್ಟ್ ಸ್ಕೋರ್ ನೂರ ಎಂಟು ರನ್ಗಳನ್ನು ಬಾರಿಸಿದ್ದಾರೆ. ಇನ್ನು ಈ ಒಂದು ಟಿ ಟ್ವೆಂಟಿ ಲೀಗ್ನಲ್ಲಿ ತೊಂಬತ್ತೊಂದು ಪಾಯಿಂಟ್ ಇಪ್ಪತ್ತು ಎವರೇಜನ್ನು ಹೊಂದಿದ್ದು, ಹಾಗೆ ಎದುರಿಸಿದಂಥ ಎಸೆತಗಳು ಎರಡು ನೂರ ಅರವತ್ತಾರು ಎಸೆತಗಳನ್ನು ಈ ಒಂದು ಫಾರ್ಮೆಟಲ್ಲಿ ಎದುರಿಸಿದ್ದಾರೆ. ಹೌದು ವೀಕ್ಷಕರೇ, ಈ ರೀತಿಯಾಗಿ ಸಡ್ಲಬಾರದ ಬ್ಯಾಟಿಂಗ್ ಮಾಡುವ ಮೂಲಕ ವಿರಾಟ್ ಕೊಹ್ಲಿ ಅವರಿಂದ ಕೂಡ ಹೊಗಳಿಸಿಕೊಂಡಿದ್ದಾರೆ. ಇನ್ನು ವೀಕ್ಷಕರೇ, ಇವರ ಬಗ್ಗೆ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ದರೆ ವಿರಾಟ್ ಕೊಹ್ಲಿ ಅವರು ಇವರ ಬಗ್ಗೆ ಹೇಳಿದ್ದು, ಸ್ವಸ್ತಿಕ್ ಚಿಕಾರ್ನ ಬ್ಯಾಟಿಂಗ್ ಹೈಲೈಟ್ಸ್ ನೋಡಿ ನಾನಂತೂ ಫಿದಾಗಿದ್ದೇನೆ. ಹೌದು, ಇವನು ಡೆಲ್ಲಿ ತಂಡದ ಪರವಾಗಿ ಸಾಕಷ್ಟು ಪಂದ್ಯಗಳನ್ನು ಆಡಿದ್ದಾನೆ ಮತ್ತು ಇನ್ನು ಮುಂಬರುವಂಥ ಪಂದ್ಯಾವಳಿಗಳಲ್ಲೂ ಕೂಡ ಇವನು ಆರ್ಭಟಿಸಲಿದ್ದಾನೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಡೆಲ್ಲಿ ತಂಡವು ಇವನಿಗೆ ಒಂದು ಚಾನ್ಸ್ ಕೊಡಬೇಕಾಗುತ್ತದೆ ಮತ್ತು ಇವನಿಗೆ ಒಂದು ಚಾನ್ಸ್ ಕೊಟ್ಟರೆ ಅದರಲ್ಲೂ ಕೂಡ ಆರ್ಭಟಿಸಲಿದ್ದಾನೆ. ಇವನು ಮುಂದಿನ ದಿನಮಾನಗಳಲ್ಲಿ ಟೀಮ್ ಇಂಡಿಯಾ ತಂಡಕ್ಕೆ ಸೆಲೆಕ್ಷನ್ ಆದರೆ ಒಬ್ಬ ಒಳ್ಳೆಯ ಪ್ರತಿಭೆಯಾಗಲಿದ್ದಾನೆ ಮತ್ತು ಇವನು ಆಲ್ರೌಂಡರ್ ಆಗಿ ರವೀಂದ್ರ ಜಡೇಜಾ ಅವರ ಸ್ಥಾನವನ್ನು ಟಿ ಟ್ವೆಂಟಿಯಲ್ಲಿ ತುಂಬಲಿದ್ದಾನೆ. ಒಂದೇ ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ನನ್ನ ದಾಖಲೆಯನ್ನು ಕೂಡ ಮುರಿದು ಹಾಕಿದ್ದಾನೆ ಎಂದು ವಿರಾಟ್ ಕೊಹ್ಲಿ ಅವರು ಇವನ ಬಗ್ಗೆ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ಆಟಗಾರನ ಬಗ್ಗೆ ಪುಟ್ಟ ಮಾಹಿತಿಯ. ಹಾಗೆ ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ನೋಡಿ ಸ್ವಸ್ತಿಕ್ ಚಿಕಾರ್ ಅವರು ಮುಂದಿನ ದಿನಮಾನಗಳಲ್ಲಿ ಟೀಮ್ ಇಂಡಿಯಾ ತಂಡದಲ್ಲಿ ಸ್ಥಾನವನ್ನು ತುಂಬಿಕೊಳ್ಳಲಿದ್ದಾರೆ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. I hope video ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ನ ಮಾಡಿ.